Hello everyone, welcome back to Shruti Ajith Kumar vlogs. ನಾನಿವತ್ತು Onam celebration ಗೆ ಈ ಥರ ರೆಡಿ ಆಗಿದ್ದೆ. Onam celebration ಇತ್ತು, ಹಾಗಾಗಿ ನಾನು ನನ್ನ ಡ್ಯೂಟಿಗೆ ಹೋಗೋಣ ಅಂತ ಈ ಥರ ರೆಡಿಯಾಗಿ ನಾನು ಹೊರಟೆ. ಆಮೇಲೆ ಎಲ್ಲ ಬೆಳಗ್ಗೆದು ರೂಟೀನ್ ಏನಿದೆ ಎಲ್ಲ ತಿಂಡಿ, ಆಮೇಲೆ ಲಂಚ್ಗೆ ಎಲ್ಲ ಕೂಡ ಪ್ರಿಪೇರ್ ಮಾಡಿ ಇಟ್ಟು ಹೋಗಿದ್ದೆ ನಾನು. ಹಾಗೆ ಇವತ್ತು ನನ್ನ ಮಗನಿಗೆ ರಜೆ ಇರೋದ್ರಿಂದ ಅವ್ನ ಮನೇಲೇ ಇದ್ದ. ಅವ್ರ ಪಪ್ಪ ಇದ್ರಲ್ಲ ಅಂತ ನೋಡ್ಕೊತಾರೆ ಅಂತ ಬಿಟ್ಟು ಹೋಗಿದ್ದೆ. ಆಮೇಲೆ ಹೋಗಿ ಬಂದುಬಿಟ್ಟು ಮತ್ತು ಏನು ಮಧ್ಯಾಹ್ನ ಎಲ್ಲ ರೂಟೀನ್ ಏನಿದೆ, ಮತ್ತು ಬಂದ ತಕ್ಷಣ ಲಂಚೆಲ್ಲ ಮುಗಿಸಿ ಆಮೇಲೆ ಪಾತ್ರೆ ಸ್ವಲ್ಪ ವಾಶ್ ಇತ್ತು, ಹಾಗೆ ಬಟ್ಟೆ ಕೂಡ ಸ್ವಲ್ಪ ವಾಶ್ಗೆ ಹಾಕಬೇಕಿತ್ತು, ಅದೆಲ್ಲನೂ ಹಾಕಾಯಿತು. ಹಾಗೆ ಸ್ವಲ್ಪ ಕ್ಲೀನಿಂಗು ಮಾಡ್ಕೋಬೇಕಿತ್ತು. ನಾಳೆ ಶುಕ್ರವಾರ ಆಗಿರೋದ್ರಿಂದ ಇವತ್ತು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಡಸ್ಟ್ ತುಂಬ ಇತ್ತು, ಅದಕ್ಕೋಸ್ಕರ ನಾನಿಲ್ಲಿ ವ್ಯಾಕ್ಯೂಮ್ ಮಾಡ್ಕೊತಾ ಇದ್ದೀನಿ. ವ್ಯಾಕ್ಯೂಮ್ ಕ್ಲೀನೆಲ್ಲ ಆದ ತಕ್ಷಣ ನಾನು ನೆಲ ಒರೆಸ್ಕೊಂಡೆ. ನಾಳೆ ಮತ್ತು ಶುಕ್ರವಾರ ಪೂಜೆ ಬೇಗ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಇವತ್ತೇ ನೆಲ ಒರೆಸ್ಕೊಂಡೆ. ಹಾಗೆ ಆರವ್ ಕೂಡ ಸಂಜೆ ಹೊತ್ತಿಗೆ ಸ್ನಾನ ಮಾಡಿಸಿದೆ. ಅವ್ನು ಆಡಿಬಿಟ್ಟು ಮೈಯೆಲ್ಲ ಸ್ವೆಟ್ ಆಗಿತ್ತು, ಮತ್ತು ಒಂದು ಸರಿ ಸ್ನಾನ ಮಾಡಿಸಿ ರೆಡಿ ಮಾಡಿದೆ ಈ ಥರ. ಆಮೇಲೆ ಸ್ವಲ್ಪ ಅವನಿಗೆ ಹೋಮ್ವರ್ಕ್ ಕೊಟ್ಟಿದ್ದರು ಸ್ಕೂಲಲ್ಲಿ, ಹೋಮ್ವರ್ಕ್ ಕೂಡ ಫಿನಿಷ್ ಮಾಡ್ದ ಅವನು. ಹೋಮ್ವರ್ಕ್ ಫಿನಿಷ್ ಮಾಡಿಬಿಟ್ಟು ನಾನು ನೈಟ್ ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ದೋಸೆನ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಮಾಡಿರೋ ದೋಸೆ ಹಿಟ್ಟಿತ್ತು, ಹಾಗೆ ಅದು ಇನ್ನೂ ಇತ್ತಲ್ಲ, ಹಾಗಾಗಿ ನನಗೆ ಆರೋಗ್ಯ ಅಂತ ದೋಸೆ ಮಾಡ್ಕೊತೀನಿ. ಅದಕ್ಕೆ ನಾನು ಇದು ಚಟ್ನಿ ಪೌಡರ್ನ ಯೂಸ್ ಮಾಡ್ಕೊತೀನಿ, ಎಮ್ ಟಿ ಆರ್ ಅವ್ರದ್ದು. ಇಡ್ಲಿ ಮತ್ತು ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ಈ ಥರ ದೋಸೆ ಹಾಕಿಬಿಟ್ಟು ಅದನ್ನು ಚಟ್ನಿ ಪೌಡರ್ ಹಾಕಿಬಿಟ್ಟು ಗೀ ಹಾಕಿಬಿಟ್ಟು ಮಾಡಿಬಿಟ್ರೆ ಚೆನ್ನಾಗಾಗುತ್ತೆ. ಒಳ್ಳೆ ಪೇಪರ್ ದೋಸೆ ಥರ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಾಗಿರುತ್ತೆ, ಘಮ ಘಮ ಅಂತ. ಇದು ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ನಾನು ಇದೇ ಥರ ಮಾಡೋದು. ಹಾಗೆ ಆಲೂಗಡ್ಡೆ ಪಲ್ಯ ಇದ್ದರೆ ಸೇಮ್ ಹೋಟೆಲಲ್ಲಿ ಕೊಡ್ತಾರಲ್ಲ ಆ ಥರ ಟೇಸ್ಟ್ ಬರುತ್ತೆ. ಸೊ ದೋಸೆ ಮತ್ತು ಸ್ವಲ್ಪ ಬಾದಾಮಿ ಮಿಲ್ಕ್ ಇತ್ತು, ಸೊ ಅದನ್ನ ನಾನು ನೈಟ್ ಡಿನ್ನರ್ಗೆ ಮುಗಿಸ್ಬಿಟ್ಟು ನಂದು ಕೆಲಸ ಸ್ವಲ್ಪ ಇತ್ತು, ಹಾಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ನಾನು ನನ್ನ ಕೆಲಸ ಮಾಡ್ಕೊಳ್ಳೋಣ ಅಂತ ನಾನು ಇದೆಲ್ಲ ಮುಗಿಸ್ಬಿಟ್ಟು ಅವನಿಗೂ ಕೂಡ ಊಟ ಮಾಡಿಸ್ದೆ ಆರವ್ಗೆ. ಅವನು ಊಟ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಆಟ ಆಡಿ ಬಂದು ಹಾಗೆ ಮತ್ತು ಟಿ ವಿ ನೋಡ್ತಾ ಕೂತ್ಕೊಂಡ. ಹಾಗೆ ಮತ್ತೆ ಬಂದುಬಿಟ್ಟು ನಟೆಲ್ಲ ತಿಂತಾಯಿದ್ದಾನೆ. ಯಾವಾಗಲೂ ನಟೆಲ್ಲ ಬೇಕು ಬೇಕು ಅಂತ ತಿಂತಾನೆ ಇರ್ತಾನೆ. ಅದೊಂದು ಖಾಲಿ ಆದರೆ ಈ ಸರಿ ತರಿಸೋದೇ ಬೇಡ ಅಂದ್ಕೊಂಡಿದ್ದೀನಿ, ಆದರೂ ಬೇಕಾಗುತ್ತೆ ಸಮ್ಟೈಮ್ಸು ಅಂತ ತರಿಸಿರ್ತೀನಿ. ಆದರೆ ಅವನು ಈ ಥರ ಮಾಡ್ತಾನೆ. ಮತ್ತು ನಾನೊಂದು ಫೇಸ್ ಪ್ಯಾಕ್ ಹಾಕಿದ್ದೀನಿ. ಈ ಫೇಸ್ ಪ್ಯಾಕ್ನ ಡೀಟೇಲ್ಸ್ನ ನೆಕ್ಸ್ಟ್ ಬ್ಲಾಗಲ್ಲಿ ಹಾಕ್ತೀನಿ ನಾನು. ತುಂಬ ಚೆನ್ನಾಗಿರುತ್ತೆ, ಟ್ಯಾನೆಲ್ಲ ರಿಮೂವ್ ಆಗುತ್ತೆ, ಹಾಗೆ ಗ್ಲೋ ಅನಿಸುತ್ತೆ. ಇದನ್ನು ನಾನು ಇವತ್ತು ಹಾಕ್ಕೊಂಡಿದ್ದೆ. ಹಾಗೆ ನನ್ನ ಚಾನಲ್ನ ಯಾರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ಬ್ಲಾಗ್ನ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಬಾಯ್.